ಒಂದು ಚಿಕ್ಕ ಊರಲ್ಲಿ ಭಾವನಾ ಎಂಬ ಹುಡುಗಿಯ ನಿಜ ಜೀವನದ ಕತೆ ನಿಮಗೆ ನಾನು ತಿಳಿಸುತ್ತೇನೆ. ಭಾವನಾ ಇವಳು ಅತ್ಯಂತ ಚಿಕ್ಕ ಹುಡುಗಿ. ಇವಳಿಗೆ ಬಾಲ್ಯ ವಿವಾಹ ಮಾಡಲಾಗುತ್ತದೆ. ಅದರಿಂದ ಆದ ಪರಿಣಾಮ ಹೇಗೆಂದು ತಿಳಿಸುತ್ತೇನೆ.
ಒಂದು ದಿನ ರಭಸದಿಂದ ಮಳೆ ಬೀಸುತ್ತಿರುವ ಸಂದರ್ಭದಲ್ಲಿ ಭಾವನಾ
ತನಗೆ ಮದುವೆ ಇಷ್ಟ ಇಲ್ಲವೆಂದು ಹೇಳಿ ಕಿಟಕಿಯ ಬಳಿ ಬಂದು ಕುಳಿತು ಕಣ್ಣೀರು ಹಾಕುತ್ತಾ ಕುಳಿತಳು. ಅವಳ ಕೈಯಲ್ಲಿ ನಿಶ್ಚಿತಾರ್ಥದ ಉಂಗುರ ಅವಳ ಸಂತೋಷವನ್ನೆಲ್ಲ ಕಿತ್ತುಕೊಂಡಿತ್ತು. ಆಕೆಗೆ ಈ ಸಂಬಂಧ ಇಷ್ಟ ಇರಲಿಲ್ಲ. ಕಾರಣ, ಅವಳಿಗೆ ಓದುವ ಹಂಬಲವಿತ್ತು. ಕೈಯಲ್ಲಿದ್ದ ಉಂಗುರ ನೋಡಿ ಕುತ್ತಿಗೆ ಬಿಗಿದಂತೆ ಕಾಣುತ್ತಿತ್ತು. ಅದನ್ನೆಲ್ಲ ಸಹಿಸಲಾಗದೆ ಭಾವನಾ ತಂದೆ ತಾಯಿಯರಿಗೆ ಹೇಳುತ್ತಾಳೆ, ಇಷ್ಟು ಬೇಗ ನನಗೆ ಮದುವೆ ಬೇಡ ಅಮ್ಮ, ನಾನಿನ್ನೂ ಓದಬೇಕು, ಅಪ್ಪ ನೀವಾದರೂ ನನ್ನ ಮಾತು ಕೇಳಿ ಎಂದು ಹೇಳಿದಾಗ ಅವಳ ಮಾತಿಗೆ ಯಾರೂ ತಲೆ ಕೊಡುವುದಿಲ್ಲ. ಕಣ್ಣೀರಿನಿಂದ ಭಾವನಾ ಕುಳಿತು ಬೇಸತ್ತು ಹೋಗುತ್ತಾಳೆ. ಅವಳ ಭಾವನೆಗೆ ಅವಳನ್ನು ಮದುವೆ ಮಾಡಿಕೊಡಲು ಇಚ್ಛೆ ಇರುತ್ತೆ. ಆದರೆ ಅವನಿಗೂ ಕೂಡ ಅವಳ ಮೇಲೆ ಮನಸ್ಸಾಗಿರುತ್ತೆ. ಏಕೆಂದರೆ ಭಾವನಾ ತುಂಬ ಸುಂದರವಾದ ಹುಡುಗಿ ಇರುತ್ತಾಳೆ. ದಟ್ಟನೆಯ ಕೂದಲು, ಕುಂಕುಮ ಹಚ್ಚಿದಂತಹ ಚಂದುಟಿಗಳು, ಹಾಲಿನಂಥ ಮೈಬಣ್ಣ, ಎತ್ತರದ ಮೈಕಟ್ಟು, ನೋಡೋಕ್ಕೆ ದೇವತೆಯಂತೆ ಇರುತ್ತಾಳೆ. ಆಗ ಅವಳ ಗೆಳತಿ ಹೇಳುತ್ತಾಳೆ, ನಿಮ್ಮ ಮಗಳಿಗೆ ಎಂಥ ಹುಡುಗ ಸಿಗ್ತಾನೋ ಗೊತ್ತಿಲ್ಲ, ಅವಳಿಗೆ ಮದುವೆ ಮಾಡಬೇಡಿ ಅಂತ ಹೇಳುತ್ತಾಳೆ. ಆದರೆ ಅವಳ ಮಾತು ಯಾರೂ ಕೇಳುವುದಿಲ್ಲ. ಆದರೆ ಇವರ ಮಾವ ಶ್ರೀಮಂತ ಹುಡುಗ ಆಗಿರ್ತಾನೆ, ಆಸ್ತಿ ಹೊಂದಿರುತ್ತಾನೆ. ಆದರೆ ಒಳ್ಳೆಯ ಮನಸ್ಸು ಇರುವುದಿಲ್ಲ, ಕೇವಲ ಆಸ್ತಿ ಅಂತಸ್ತು ಇರುತ್ತೆ. ಭಾವನಾಳ ತಂದೆಗೆ ಕೇವಲ ಆಸ್ತಿ ಬೇಕಾಗಿರುತ್ತೆ. ಅದಕ್ಕಾಗಿ ಅವಳನ್ನು ಮದುವೆ ಮಾಡಲು ಸಿದ್ಧನಾಗಿರುತ್ತಾನೆ. ಮದುವೆ ನಿಶ್ಚಯ ಮಾಡಿ ಕೈ ತೊಳೆದುಕೊಂಡರು. ಭಾವನಾಳಿಗೆ ಗೊತ್ತಿರದ ಆ ಮುಗ್ಧ ಬಾಲೆ, ಅದು ಒಂದು ಹೊಸ ಜೀವನ, ಎಲ್ಲವೂ ಅಸಹ್ಯ ಎನಿಸಿತು. ಗಂಡನ ಮನೆಗೆ ಹೋಗಲು ಅವರಿಗೆ ಇಷ್ಟ ಇರುವುದಿಲ್ಲ. ನಾನು ಗಂಡನ ಮನೆಗೆ ಹೋಗುವುದಿಲ್ಲ ಎಂದು ಕಣ್ಣೀರಿಡುತ್ತಾ ಪ್ರತಿಯೊಬ್ಬರಿಗೂ ಕೈ ಮುಗಿದಳು. ಆದರೆ ಆ ಮನೆಯ ಹಿರಿಯಳಾದ ಅಜ್ಜಿ ಹೇಳುತ್ತಾಳೆ, ಅವಳ ಕೈಕಾಲು ಕಟ್ಟಿ ಅವಳನ್ನು ಮದುಮಗಳಾಗಿ ಕೂಡಿಸಿ ಎಂದು ಹೇಳಿದರು. ಹಿರಿಯಳ ಆಜ್ಞೆಯಂತೆ ಎಲ್ಲವೂ ನಡೆದವು. ಅವಳಿಗಿಲ್ಲದ ಸಂತೋಷ ಎಲ್ಲ ಸಂಬಂಧಿಕರಲ್ಲಿ ಕುಣಿದು ಕುಪ್ಪಳಿಸಿತು. ಒಂದು ದಿನ ಕೊಠಡಿ ಒಳಗೆ ಕುಳಿತು ನಿಶ್ಚಿತಾರ್ಥದ ಫೋಟೋಗಳನ್ನು ನೋಡುತ್ತಾ ಅವುಗಳನ್ನು ಸುಟ್ಟು ಹಾಕಿದರು. ಕೈಯಲ್ಲಿರುವ ಬಳೆಗಳನ್ನು ಒಡೆದು ಹಾಕಿದರು. ಹಾಗೆ ಕೈಯಿಂದ ರಕ್ತ ಸುರಿಯುತ್ತಿತ್ತು. ಆದರೂ ಮನಕ್ಕೆ ನೆಮ್ಮದಿ ಸಿಗಲಿಲ್ಲ. ಈ ಅವತಾರ ಕಂಡ ಅಪ್ಪ ಸಿಟ್ಟಿನಿಂದ ಅವಳನ್ನು ದನಕ್ಕೆ ಬಡಿದಂತೆ ಬಡಿದ. ಆದರೂ ನೊಂದ ಜೀವಕ್ಕೆ ನೆಮ್ಮದಿ ದೊರಕಲಿಲ್ಲ. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.